ಬೇಗ ಸಿಕ್ಬಿಟ್ಟಿದೆ ನನಗೆ ಕಾಲ್.
ಒಳ್ಳೇದಾಗ್ಲವ್ವ. ಏನು ಮಾಡ್ಕೊಂಡಿರೋದು?
ನಾನು ಏನು ಮಾಡ್ತಿಲ್ಲ, ನಂದು ಹೌಸ್ ವೈಫ್ ಅಷ್ಟೇ.
ಮನೇಲೂ ಏನೂ ಮಾಡಲ್ವಾ? ಸುಮ್ಮನೆ ಇರ್ತೀರಾ?
ಮಾಮೂಲಿ ಕೆಲಸ ಮಾಡೋದು, ಮನೆ ಕೆಲ್ಸಗಳು ಮಾಡ್ಕೊಂಡು ಹೋಗೋದಷ್ಟೇ ಕೆಲ್ಸ.
<laughs> ಅಲ್ಲ, ಏನೂ ಮಾಡಲ್ಲ ಅಂದಾಗ ಸುಮ್ಮನೆ ಕೂತ್ಕೊಳ್ತೀರೇನೋ ಅಂದ್ಕೊಂಡೆ.
ಇಲ್ಲ ಇಲ್ಲ, ತುಂಬಾ ಖುಷಿ ಆಗ್ತಿದೆ ನಿಮ್ ಜೊತೆ ಮಾತಾಡ್ತಿರೋದು ನನಗೆ.
ಗೃಹಿಣಿ ಇದ್ರೆ ಅದು ಅಲ್ಲಿ. ಯಾವಾಗ್ಲಿಂದ ಕಾರ್ಯಕ್ರಮ ನೋಡ್ತಿದ್ದೀರಿ?
ನಾನು ಒಂದ್ ವರ್ಷದಿಂದ ನೋಡ್ತಾ ಇದ್ದೀನಿ ನಿಮ್ ಪ್ರೋಗ್ರಾಮ್ನ.
ಸಂತೋಷ. ಹೇಳುವ, ಏನಾದರೂ ಹಂಚ್ಕೊಳ್ಳೋದಿದೆಯಾ?
ಹಂಚ್ಕೊಳ್ಳೋದಂದ್ರೆ ನಿಮ್ಮಿಂದ ತುಂಬಾ ಕಲ್ತಿದ್ದೀನಿ ನಾನು.
ಹ್ಮ್
ನಿಮ್ ಪ್ರೋಗ್ರಾಮ್ ಇಂದ, ನೀವು ನಿಮ್ ಮಾತುಗಳಿಂದ
ಹ್ಮ್ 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 ಹ್ಮ್
ನಾನು ಎಷ್ಟು ತುಂಬಾನೇ ತಪ್ಪು ಮಾಡಿದೀನಿ ನಾನು, ಇಲ್ಲ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್.
ಬಟ್ ಅದು ನಿಮ್ ಮಾತುಗಳಿಂದನೇ ನಾನು ನನ್ನ ಜೀವನ ನಾನು ಸರಿ ಮಾಡ್ಕೊಂಡಿದ್ದೀನಿ ಇವಾಗ.
ಅಯ್ಯೋ, ಬಹಳ ದೊಡ್ಡ ಮಾತು.
ಹಾ, ನಿಜವಾಗ್ಲು ನಾನ್ ನಿಮ್ ಸ್ಪೀಚ್ ಕೇಳಿ ಕೇಳಿನೇ ತುಂಬಾ ಮೋಟಿವೇಶನ್ ಆಗಿ ನಾನು ಹಿಂಗೆ ಇರ್ಬೇಕಪ್ಪ, ಇನ್ ಯಾವತ್ತೂ ಯಾವ ತಪ್ಪು ಮಾಡಕ್ ಹೋಗ್ಬಾರ್ದು ಅನ್ಕೊಂಡು
ಹ್ಮ್ ಹ್ಮ್ ಹ್ಮ್.
ನನ್ ಮಕ್ಳ ಜೊತೆ, ನನ್ ಗಂಡನ್ ಜೊತೆ ತುಂಬಾ ಖುಷಿಯಾಗಿದ್ದೀನಿ ಇವಾಗ.
Wow, beautiful beautiful. ಅಂದರೆ
ಅದಕ್ಕೆ ನಾನ್ ಚೇಂಜ್ ಆಗೋದಿಕ್ಕೆ ಕಾರಣನೇ ನೀವು ಅಂತ ಹೇಳ್ಬೋದು.
ಅಯ್ಯೋ, ಹಾಗೇನಿಲ್ಲ. ಅಂದರೆ ಆ ತಪ್ಪು ಮಾಡಿದ್ದು ನೀವೇ, ಮತ್ತೆ ತಿದ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದು ನೀವೇ. ಅಂದರೆ ನೀವು ಅನ್ನೋದು ಅಥವಾ ನೀನು ಅನ್ನೋದು ಇದೆಯಲ್ಲ, ಅದು ಹಂಗೋದ್ರೆ ಹಂಗೆ, ಹಿಂಗೆ ಬಂದ್ರೆ ಹಿಂಗೆ.
ಹಾ,
ಬಟ್ ನೀವು ಹೆಂಗೆ ನಿರ್ಧಾರ ಮಾಡಿದ್ರಿ ಅನ್ನೋದು ಬಹಳ ಮುಖ್ಯ. ನಿಮ್ಮ ಬದುಕಿನ ಅನಾಹುತ ಅಥವಾ ನಿಮ್ಮ ಬದುಕಿನ ಅದ್ಭುತ ಕ್ಷಣ, ಇವೆರಡಕ್ಕೂ ನೀವೇ ಕಾರಣ ಆಗಿರ್ತೀರಿ ಅಲ್ವಾ?
ಹೌದು. ಹಾ.
ಇವತ್ತು ಇಲ್ಲ, ನಾನು ಆ ತಪ್ಪು ಮಾಡಬಾರ್ದು, ಅಥವಾ ನಾನು ನನ್ನ ಗಂಡನಿಗೆ, ಮಕ್ಕಳಿಗೆ, ಅಥವಾ ನನ್ನ ನಂಬಿದವರಿಗೆ ನಾನು ನಿಯತ್ತಾಗಿರಬೇಕು, ಏನು ಈ ಸಂಕಲ್ಪ ಇವಾಗ ಮಾಡಿದ್ದೀರಿ, ಇದು ಕೂಡ ನಿಮ್ಮಿಂದನೇ ಆಗಿರೋದು.
ಹ್ಮ್.
ಮತ್ತು ಈ ಹಿಂದೆ ಏನೋ ತಪ್ಪಾಗಿತ್ತಲ್ಲ, ಅದು ಕೂಡ ನಿಮ್ಮಿಂದಲೇ ಆಗಿದ್ದು.
ಹೌದು. ಹಾ, ನನ್ನಿಂದಾನೇ ಆಗಿರೋದು.
ಅಂದರೆ ಆ ಡ್ಯುಯಲ್ ಪರ್ಸ್ನಾಲಿಟಿ ಇದೆ ಅಂತ.
ಹಾ.
ಸರಿ ಮಾಡೋಕ್ಕೂ ಗೊತ್ತು, ಹಾಳು ಮಾಡ್ಕೊಳ್ಳೋಕ್ಕೂ ಗೊತ್ತು.
ಹಾ. ಹ್ಮ್. ಹ್ಮ್.
ಬಟ್ ಹಾಳು ಮಾಡ್ಕೊಳ್ಳಿಕ್ಕೆ ಏನು ಕಾರಣ ಆಯಿತು? ಯಾವುದೋ ಒಂದು ಕಾಮನೆ.
ಹೌದು.
ಅದನ್ನು ಬಿಡಿಸ್ತಾ ಹೋದಾಗ, ಅರೆ ನೀವು ಅದ್ಭುತ ಇದ್ದೀರಿ, ಬಟ್ ಎಲ್ಲಿಯವರೆಗೂ ನಿಮ್ಮ ಬಗ್ಗೆ, ನಿಮ್ಮ ಶಕ್ತಿಯ ಬಗ್ಗೆ, ನಿಮ್ಮ ಪ್ರಾಮಾಣಿಕತೆ, ನಿಮ್ಮ ನಿಯತ್ತು, ಅಥವಾ ಯಾರೋ ಒಬ್ಬರು ಇಟ್ಟ ನಂಬಿಕೆಯನ್ನು ಉಳಿಸ್ಕೊಳ್ಳೋದಿದೆಯಲ್ಲ, ಅದರಲ್ಲಿ ಇರುವ ಪುಣ್ಯ, ಸುಖಕ್ಕೋಸ್ಕರ ಆ ಮಾತನ್ನು ಮುರಿಯೋದ್ರಲ್ಲಿ, ಆ ನಂಬಿಕೆ ಮುರಿಯೋದ್ರಲ್ಲಿ ಪಾಪವಿದೆ.
ಹ್ಮ್. ಹಾ. ಹ್ಮ್. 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 ಹೌದು.
ಉಳಿಸ್ಕೊಳ್ಳೋದ್ರಿಂದ ಸ್ವಲ್ಪ ಬೋರ್ ಅನ್ನಿಸ್ಬೋದು, ಬಟ್ ಪುಣ್ಯ ಇದೆ.
ಹೌದು.
ಬಟ್ ಆ ನಿಟ್ಟಿನಲ್ಲಿ ನೀವು ಹೇಳ್ತಾ ಇರೋ ಮಾತು ಅದು ನನ್ನಿಂದ ಅಲ್ಲವ್ವ, ನೀ ನಿರ್ಧಾರ ಮಾಡಿದೆ, ಹೌದು ನಾನು ಬದಲಾಗಬೇಕು ಅಂತ.
ಹ್ಮ್. ಹಾ. ನಾನ್ ನಿರ್ಧಾರ ಮಾಡೋದ್ ಕಾರಣನೇ ನೀವು.
<laughs>
ಹೌದು, ನಾನ್ ನಿಮ್ ಪ್ರೋಗ್ರಾಮ್ ನನಗೆ ಒಂದ್ ವರ್ಷದಿಂದ ಸಿಕ್ತು ಅಷ್ಟೇ ನನಗೆ.
ಹ್ಮ್
ಅವತ್ತಿಂದ ನಾನು ಇವತ್ತಿನವರೆಗೂ ನಿಮ್ ಪ್ರೋಗ್ರಾಮ್ ಯಾವ ಎಪಿಸೋಡು ಬಿಟ್ಟಿಲ್ಲ, ನೋಡ್ತಾನೆ ಇರ್ತೀನಿ. ನಾನಿವತ್ತು 7:30ಯಿಂದಾನೇ ಕಾಯ್ಕೊಂಡ್ ಕೂತಿದ್ದೆ, ಇವತ್ತು ಕಾಲ್ ಮಾಡ್ಬೇಕು.
ಅಯ್ಯೋ.
ನನ್ ಮಗಳಿಗೆ ಏನೋ ಹೇಳ್ಕೊಡ್ತಿದ್ದೆ, ಅಸಲಿ ಟೈಮ್ ಆಗಿರೋದ್ ನಾನ್ ನೋಡೇ ಇಲ್ಲ.
ಹ್ಞೂ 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 ಹ್ಞೂ
ಮತ್ತೆ ಅವಾಗ ಟ್ರೈ ಮಾಡ್ತಾನೆ ಇದ್ದೆ, ನನಗೆ ಬೇಗ ಕಾಲ್ ಸಿಕ್ತು. ನಾನು ಇವತ್ತೇ ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ನನಗೆ ಇವತ್ತೇ ಕಾಲ್ ಸಿಕ್ಕಿದೆ. ತುಂಬಾ ಖುಷಿ ಆಗ್ತಿದೆ. ನಿಮ್ ಜೊತೆ ಮಾತಾಡ್ಬೇಕು ಅಂತ ನಾನು ಎಷ್ಟ್ ದಿವಸದಿಂದ ಕಾಯ್ತಿದ್ದೆ ಗೊತ್ತಾ? ನಾನು ಅಂದ್ರೆ ನನ್ ಕಷ್ಟ ಹೇಳ್ಕೊಳ್ಳೋಕೆ ನನ್ಗೆ ಇಷ್ಟ ಇಲ್ಲ, ಬಟ್ ನಾನು ಆ ಕಷ್ಟನ ಎಲ್ಲ ಸರಿ ಮಾಡ್ಕೊಂಡು ನನ್ ತಪ್ಪನ್ನ ತಿದ್ಕೊಂಡು ನಾನು ಖುಷಿಯಾಗಿದ್ದೀನಿ ಅಂತ ನಿಮ್ ಹತ್ರ ಹೇಳ್ಕೋಬೇಕಿತ್ತು ನಾನು.
ಹ್ಞೂ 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 <laughs> ಇರ್ಲಮ್ಮ, ನಿನ್
ನಾನು ಪ್ರತಿಯೊಬ್ರು ಹೆಣ್ಮಕ್ಳು ಜೀವನದ ಎಲ್ಲಾ ಕೇಳ್ತೀನಿ, ಯಾವ್ದು ಮಿಸ್ ಮಾಡಲ್ಲ ನಾನು.
ಹ್ಞೂ ಹ್ಞೂ.
ಬಟ್ ಅವ್ರ ಕಷ್ಟದ ಮುಂದೆ ನನ್ ಕಷ್ಟ ಏನಿಲ್ಲ ಅನ್ಕೋತೀನಿ. ಕಷ್ಟ ಅಂದ್ರೆ ತಪ್ಪು ಮಾಡಿರೋದನ್ನೇ ಅನ್ಭವಿಸ್ಬಿಟ್ಟೆ ಅಷ್ಟೇ ನಾನು.
ಹೌದು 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 ಹೌದು.
ನಾನ್ ತಪ್ಪು ಮಾಡಿರೋದ್ನ ನಾನು ಇವಾಗ್ಲೇ ಅನ್ಭವಿಸ್ಬಿಟ್ಟೆ.
ಸಿಗರೇಟ್ ಸೇದಿದವನಿಗೆ ಶ್ವಾಸಕೋಶ ಕ್ಯಾನ್ಸರ್ ಬಂತು ಅಂದಾಗ ಅದು ಸಿಗರೇಟ್ ಸಮಸ್ಯೆ ಅಲ್ಲವ,
ಆದ್ರೆ ಹೌದು.
ಇವನೇ ಸೇದಿದ್ದಲ್ವ?
ಹ್ಮ್.
ಸಿಗರೇಟ್ ಅಂತ ಕೆಟ್ಟದ್ದು ಬೀದಿ ಬೀದಿಗೂ ಕಾಲು ಕಾಲ್ಗೂ ಸಿಗುತ್ತೆ, ಬಟ್ ಅದನ್ನು ಒಳಗಡೆ ಕರ್ಕೊಳ್ಳುವಷ್ಟು ಪೆದ್ದತನ ನಾನು ತೋರಿದ್ದಲ್ವ?
ಹೌದೌದು.
ಜೀವನ ಹಾಗೆ ಎಲ್ಲ ಒಳ್ಳೆಯದು ಕೆಟ್ಟದ್ದು ಎದುರುಗಡೆ ಬರುತ್ತೆ, ಆಮಿಷಗಳು ಎದುರುಗಡೆ ಬರ್ತವೆ, ಆಸೆ ತೋರಿಸೋರು ಎದುರುಗಡೆ ಬರ್ತಾರೆ. ಅವೆಲ್ಲ ಏನಂದರೆ ನಮ್ಮ ಒಂದು ಪರೀಕ್ಷೆಗಳು. ಭಗವಂತ ಅವುಗಳನ್ನು ಕಣ್ಣು ಮುಂದಿಟ್ಟು ಪರೀಕ್ಷೆ ಮಾಡ್ತಾನೆ.
ಹೌದು. ಹಾ. ಹಾ.
ಈ ಸರಿ, ಇವಳು ಮುಂದೆ ಯಾರನ್ನು ಕಳಿಸೋಣ ಅಥವಾ ಇವಳು ಮುಂದೆ ಏನನ್ನು ಕಳಿಸೋಣ, ಏನೋ ಕಳಿಸ್ತಾನೆ.
ಹಾ.
ಅದಕ್ಕೆ ಆಸೆ ಬಿದ್ದಾಗ ಏನಾಗ್ಬಿಡುತ್ತೆ, ನಾನು ಹಿಂದೆ ಯಾರಿಗೋ ನಿಯತ್ತಾಗಿರ್ತೀನಿ ಅಂತ ತಾಳಿ ಕಟ್ಟಿಸ್ಕೊಂಡಿರ್ತೀನಿ, ಮಾತು ಕೊಟ್ಟಿರ್ತೀನಿ, ಯಾಕೋ ಆ ನಿಯತ್ತನ್ನು ತಪ್ಪಿದಾಗ ಬದುಕು ನರಕ ಆಗ್ಬಿಡುತ್ತೆ.
ಹ್ಮ್. ಹ್ಮ್.
ಸುಖ ಸಿಗ್ಬೋದು, ಸಂತೋಷ ಸಿಗ್ಬೋದು, ಆದರೆ ಅವೆಲ್ಲ ಕ್ಷಣಿಕ.
ಹ್ಮ್. ಹೌದು.
ಬಟ್ ಇವತ್ತು ನಿಮ್ಮ ಮನಪರಿವರ್ತನೆ ಆಗಿದೆಯಲ್ಲವ, ಇದು ತಪ್ಪುಗಳು ಎಲ್ಲರೂ ಮಾಡ್ತಾರೆ, ಆದರೆ ಆ ಮನಪರಿವರ್ತನೆಯಾಗಿ ಹೌದು ಸರ್, ನಾನು, ನನ್ನ ಮಗು, ನನ್ನ ಗಂಡ, ನನ್ನ ಸಂಸಾರ, ಅರೇ ಈ ದೇಹ ಸುಖ ಅಥವಾ ಇನ್ಯಾವುದೋ ಸುಖ, ಇದೆಲ್ಲವನ್ನು ಮೀರಿದ್ದು ನಿಯತ್ತಾಗಿರೋದು.
ಹಾ, ಆಗಿದೆ. ಹ್ಮ್. ಹ್ಮ್. ಹೌದು. ಹಾ.
ನಿಮ್ಮ ಮಗಳು ನಾಳೆ ನಿಮ್ಮನ್ನು ಒಂದು ಉದಾಹರಣೆಯಾಗಿ, ಏ ನನ್ನ ತಾಯಿನೇ ನನಗೆ ಏರೋ ಅಥವಾ ನನ್ನ ತಾಯಿನೇ ನನಗೆ ಸ್ಫೂರ್ತಿ ಏನ್ಬೇಕು ಅಂದರೆ ನಾವು ಹಂಗೆ ಬದುಕಿರ್ಬೇಕಲ್ಲ.
ಹೌದು. ನಾನು ಯಾವ ತರ ಇದ್ದೆ ಅಂದ್ರೆ ನನ್ ಮಗಳ ಮೇಲೆ ಇಂಟ್ರೆಸ್ಟೇ ಇರ್ಲಿಲ್ಲ ನನಗೆ.
ಒಂಚೂರು ಎಡವಟ್ಟಾಯಿತು. ಹ್ಞೂ ಹ್ಞೂ.
ಅಯ್ಯೋ ಬಿಡು, ಬೇಕಾ ಬಿಟ್ಟಿ ಅವಳಿಗೆ ಓದ್ಸೋದ್ರಿಂದ ಇರ್ಬೋದು, ನೋಡ್ಕೊಳ್ಳೋದ್ರಿಂದ ಇರ್ಬೋದು, ಎಲ್ಲ ಬೇಕಾ ಬಿಟ್ಟಿ ಮಾಡ್ತಿದ್ದೆ ನಾನು ಒಂದು ಆಸೆಗೆ ಬಿದ್ದು.
ಓಹೋ,
ಬಟ್ ಅದನ್ನೆಲ್ಲ ತಿದ್ಕೊಂಡು ನನಗ್ ನೀವೇ ದೇವ್ರಾಗ್ ಬಂದ್ರಿ ಅನ್ಸುತ್ತೆ ನನಗೆ ಆಕ್ಚುಲಿ.
ದೊಡ್ಡ ಮಾತು, ದೊಡ್ಡ ಮಾತು.
ನೀವು ದೇವ್ರ ತರ ಬಂದು ನನಗೆ ನೀವು ಮೋಟಿವೇಶನ್ ಸ್ಪೀಚ್ ಮಾಡೋದ್ನ ನಾನು ಕೇಳಿ ಕೇಳಿ ಕೇಳಿ, ಸೊ ನಾನ್ ಯಾಕೆ ಈ ತಪ್ಪು ಮಾಡ್ದೆ, ನಾನು ಮಾಡ್ಬಾರ್ದಿತ್ತು, ನಾನು ಇನ್ನೂ ಚೆನ್ನಾಗಿರ್ಬೋದಲ್ವಾ, ನನ್ ಗಂಡನ್ ಜೊತೆ ನಾನ್ ಚೆನ್ನಾಗಿದ್ರೆ ಅಂತ ಎಲ್ಲ ಅನ್ಸಿ ಇವಾಗ ಯಾವ್ದು ಬೇಡ ಅಂತ ಹೇಳ್ಬಿಟ್ಟು ನನ್ ಪಾಡಿಗೆ ನಾನು ಇದ್ದೀನಿ.
<laughs> ಯಾವುದು ಬೇಡ ಅಂದರೆ ಬಹುಶಃ
ಅಂದ್ರೆ ಬೇರೆ ಯಾವ ಸಂಪರ್ಕಗಳು ಅಂದ್ರೆ ಯಾವ ಫ್ರೆಂಡ್ಸ್ ಆಗ್ಲಿ ಲಿಮಿಟ್ ಅಲ್ಲಿ.
ಪರವಾಗಿಲ್ಲ, ಅದು ಒಳ್ಳೆಯದು. ಈಗ ನೋಡುವ, ನಿನಗೆ 32 ಅಲ್ಲಿದ್ದಾವೆ ಅಂದ್ಕೋ, ಯಾವುದೋ ದವಡೆ ಅಲ್ಲಿ ಯಾಕೋ ಹುಳ ಆಗ್ಬಿಟ್ಟಿದೆ, ನಿಧಾನಕ್ಕೆ ಹುಳಗಳೆಲ್ಲ ತಿಂತು ಪಕ್ಕದ ಅಲ್ಲಿಗೆ ಹರಡೋ ಮುನ್ನ ನಾ ಅಲ್ಲಿ ಕಿತ್ತಾಕೋದು ಒಳ್ಳೇದಲ್ವ ನವ?
ಹಾ. ಹೌದು.
ಅಂದರೆ ಕಡೆಗೆ ಒಂದು ದಿವಸ ಎಲ್ಲ ಕಿತ್ತಾಕೋದಕ್ಕಿಂತ ಈಗಲೇ ಅದೊಂದು ಕಿತ್ತಾಕ್ಬಿಟ್ರೆ ಏನು ತೊಂದರೆ ಇಲ್ಲ ಅಂತ.
ಹಾ, ಹೌದು ಹೌದು.
ಆ ಬುದ್ಧಿವಂತಿಕೆಯನ್ನು ನಾವು ಬಳಸಬೇಕಾಗುತ್ತೆ.
ಹ್ಮ್.
ಅದು ಒಂದು ಕಿತ್ತಾಕೋಕೆ ಎಂದು ಮುಂದೆ ನೋಡಿದ್ರೆ ನಾಳೆ ಎಲ್ಲ ಕಳ್ಕೊಳ್ಬೇಕಾಗುತ್ತೆ.
ಹೌದು.
ಹಾಗಾಗಿ ಎಲ್ಲವನ್ನು ಉಳಿಸಿಕೊಳ್ಳಿಕ್ಕೆ ಒಂದು ಕಿತ್ತಾಕಲೇಬೇಕಾದ ಪರಿಸ್ಥಿತಿ ಬಂತ ದಯವಿಟ್ಟು ಕಿತ್ತಾಕ್ಬಿಡು, ಅದು ನೋವಾದರೂ ಪರವಾಗಿಲ್ಲ.
ಹಾ.
ಅದನ್ನೇ ನೀನೀಗ ಮಾಡಿದ್ದೀಯ, ಹೌದಲ್ಲ?
ಹೌದು.
<laughs> ಬಹಳ ಸಂತೋಷ
ಹ್ಮ್. ತುಂಬಾ ಖುಷಿ ಆಗ್ತದೆ ನನ್ಗೆ. ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನನಗೆ.
ನೋಡುವ.
ಅಂದ್ರೆ ನಿಮ್ ಕಾಲ್ಗೋಸ್ಕರ ಎಷ್ಟು ಜನ ಟ್ರೈ ಮಾಡ್ತಿರ್ತಾರೆ.
ಅಂದರೆ
ನನ್ಗೆ ಫಸ್ಟ್ ಡೇನೆ ಫಸ್ಟ್ 2 ಟೈಮ್ಸ್ ಟ್ರೈ ಮಾಡಿದ ತಕ್ಷಣ ನಂಗೆ ಸಿಕ್ಬಿಡ್ತಲ್ಲ, I lucky fellow ಅಂತ ಅನ್ಕೋಬೋದು.
ಅರೆ ಅದೊಂದು, ಇನ್ನೊಂದು ಕಡೆ ಅವತ್ತು ಯಾವತ್ತು ಯಾರಿಗೂ ಮನೆಯಲ್ಲಿ ಏನೋ ವಿಷಯ ಗೊತ್ತಿಲ್ಲ, ಬಟ್ ನಿನ್ನ ಒಳಗಡೆ ನೀನು ಎಷ್ಟು ನರಳಾಡ್ತಿದ್ದೆ, ಅವತ್ತು ಯಾರೋ ಬಂದು ನಿನ್ನ ನಗಿಸೋ ಪ್ರಯತ್ನ ಮಾಡಿದ್ರು ನೀನು ನಗೋಕ್ಕಾಗ್ತಿರ್ಲಿಲ್ಲ.
ಹಾ.
ಬಟ್ ಇವತ್ತು ಎಷ್ಟು ಚೆನ್ನಾಗಿ ನಗ್ತಾ ಇದೀಯಾ.
ಹೌದು ಹೌದು, ಅದಂತೂ ನಿಜ.
ಅರೆ ಇದು ಬದುಕಲ್ಲಿ ಎಲ್ಲ ಧರ್ಮದ ದಾರಿಯಲ್ಲಿರೋದ್ರಿಂದ ಬರುವ ಸಂತೋಷ ಇದೆಯಲ್ಲ ಇದು.
ಹಾ.
ಈಗ ನಿಮಗೆ ಸೀರೆ ಕೊಡಿಸ್ಲಿಲ್ಲ, ಒಡವೆ ಕೊಡಿಸ್ಲಿಲ್ಲ, ಆದರೂ ನೀವೆಷ್ಟು ಚೆನ್ನಾಗಿ ನಗ್ತಾ ಇದ್ದೀರಿ.
ಹ್ಮ್.
ಇದು ಎಲ್ಲಿಂದ ಬಂತು ಅಂದರೆ ನಾನೀಗ ಸರಿದಾರಿಯಲ್ಲಿದ್ದೀನಿ ಅಂದರೆ ಭಯಮುಕ್ತವಾದ ಬದುಕಿದೆಯಲ್ಲ.
ಹೌದು. ಹಾ. ಹೌದು, ಭಯಾನೇ ಇಲ್ಲ ಇವಾಗ.
ಮೊದ್ಲು ಹೆಂಗಿತ್ತು, ಅಯ್ಯೋ ಯಾರು ಫೋನ್ ನೋಡ್ಬಿಡ್ತಾರೋ, ಅಥವಾ ಯಾವಾಗ ಯಾರು ಏನಾಗ್ಬಿಡುತ್ತೋ, ಅಥವಾ ಯಾವಾಗ ಏನು, ಆ ಭಯದಿಂದ ಕೂಡಿದ ಬದುಕು ಮತ್ತು ನಿರ್ಭಯದಿಂದ ಕೂಡಿದ ಬದುಕು.
ಹಾ. ಹೌದು. ಹ್ಮ್.
ಭಯದಿಂದ ಕೂಡಿದ ಬದುಕು ನಗುವನ್ನು ಬರ್ಲಿಕ್ಕೆ ಬಿಡಲ್ಲ.
ಹ್ಮ್. ಹಾ.
ನಿರ್ಭಯವಾದ ಬದುಕು, ಮುಚ್ಚಿಡ್ಲಿಕ್ಕೆ ನನ್ನ ಬದುಕಲ್ಲಿ ನನ್ನ ತೆರೆದ ಪುಸ್ತಕ ನನ್ನ ಬದುಕು.
ಹೌದು. ಹೌದು. ಹಾ.
ಹಂಗಿದ್ದಾಗ ನಾನು ಎಲ್ರನ್ನೂ ನಗಿಸ್ತೀನಿ, ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡ್ತೀನಿ.
ಹ್ಮ್.
ಬಟ್ ಯಾವಾಗ ನಾನು ಸ್ವಲ್ಪ ಮುಚ್ಚುಮರೆ ಮಾಡ್ಲಿಕ್ಕೆ ಶುರು ಮಾಡ್ತೀನಿ, ಅಲ್ಲಿಂದ ಒಂಥರ ಪಾಸ್ವರ್ಡಿಗೆ ಫೋನ್ ಥರ ಆಗ್ಬಿಡುತ್ತೆ.
ಹ್ಮ್. ಹೌದು, ಅದಂತೂ ನಿಜ.
ಅಯ್ಯೋ
ನಾನ್ ಮೊದ್ಲು ಹಂಗೆ ಇದ್ದೆ.
ಯಾರು ಮುಟ್ಬಿಡ್ತಾರೋ ಏನು ಗೊತ್ತಾಗ್ಬಿಡುತ್ತೋ ಅನ್ನೋ ಭಯ. <laughs>
ಹೌದು ಹೌದೌದು. ನಮ್ದು ಆಕ್ಚುಲಿ ಲವ್ ಮ್ಯಾರೇಜ್ ನಾವಾಗಿರೋದು.
ಸಂತೋಷ.
ಲವ್ ಮ್ಯಾರೇಜ್ ಆಗಿನ ತಪ್ಪು ಮಾಡ್ಬಿಟ್ಟೆ. ಬಟ್ ಇವಾಗ ತಿದ್ಕೊಂಡ್ರುನು ಸಫರ್ ಪಡ್ತೀನಿ. ನಂಗ್ ಮಾಡ್ಬಾರ್ದಿತ್ತು, ನಾನು ತಪ್ಪು ಮಾಡ್ಬಿಟ್ಟೆ ನಾನು ಅಂತ ನಾನು ಕೊರಗ್ತಾ ಇರ್ತೀನಿ ಯಾವಾಗ್ಲೂನು.
ಏನಾದರೂ ಸ್ವಲ್ಪ ಹೇಳ್ಕೊಳ್ತೀರಾ ಅಥವಾ ಓಕೆನಾ?
ಇಲ್ಲ, ಹೇಳ್ಕೊಳ್ಳೋದೇನ್ ಅಂದ್ರೆ ಇನ್ನ ಈಗ ಬೇಡ ಹೇಳ್ಕೊಳಕ್ಕೆ, ಯಾಕಂದ್ರೆ ನನ್ ತರ ಸುಮಾರು ಜನ ಲೈನ್ ಟ್ರೈ ಮಾಡ್ತಿರ್ತಾರೆ.
ಆಯಿತು,
ಹೌದು, ನನ್ ಖುಷಿನ ಹಂಚ್ಕೋಬೇಕಿತ್ತು ನಾನ್ ನಿಮ್ ಜೊತೆಗೆ.
that's great. Hare Krishna, ಭಗವಂತ ನೀನು ಒಳ್ಳೇದು ಮಾಡ್ಲವ್ವ.
ಹಾ.
ಈ ಈ
ಮತ್ತೆ ಏನ್ ಗೊತ್ತಾ, ನನಗೆ ಇನ್ನೊಂದ್ ಖುಷಿ ಏನ್ ಗೊತ್ತಾ, ನೀವು ತುಂಬಾ ಆರಾಧಿಸೋದು ಕೃಷ್ಣನ. ನನ್ಗೂ ಕೃಷ್ಣ ಅಂದ್ರೆ ತುಂಬಾ ಇಷ್ಟ. ಕೃಷ್ಣ ಜನ್ಮಾಷ್ಟಮಿ ದಿನ ನನ್ ಲೈನ್ ಸಿಕ್ಬಿಟ್ಟಿದ್ಯಲ್ಲ, ಅದಂತೂ ನಂಗೆ ತುಂಬಾ ಖುಷಿ.
<laughs> ಅಲ್ಲ, ಇನ್ನೂ ವಿಚಿತ್ರ ಅಂದರೆ ಒಂದೇ ದಿನ ಅಂದರೆ ಒಂದು ದಿನದ ಕಾರ್ಯಕ್ರಮದಲ್ಲಿ ಅಬ್ಬಬ್ಬ ಅಂದರೆ 3 ಕಾಲ್ ತಗೊಳ್ಳೋದು ಜಾಸ್ತಿ, 3 ಜನ.
ಹಾ.
ಇವತ್ತೇನಾಯಿತು ಅಂದರೆ ಮೊದಲ 4 ಕಾಲರು ಬರೋದು ಕಟ್ಟಾಯಿತು, ಬರೋದು ಕಟ್ಟಾಯ್ತು.
ಹೌದು.
ಈಗ ನೀವು 4ನೇವರು.
ಗೊತ್ತಾಯ್ತು, ನೋಡ್ತೆ ನಾನು ಪ್ರೋಗ್ರಾಮ್ ನೋಡ್ತಿದ್ದೆ. ಅವ್ರು ಯಾರೋ ಲೈನ್ ಕಟ್ ಆಯ್ತಲ್ಲ, ಕಟ್ ಆಗಿದ ತಕ್ಷಣ ನಾನ್ ಟ್ರೈ ಮಾಡ್ದೆ. ನನ್ ಮಗಳು ಕೇಳ್ತಿದ್ಲು, ಮಾಡಮ್ಮ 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 ಬೇಗ ಮಾಡು ಅಂತ.
ಸಂತೋಷ, ಒಳ್ಳೆಯದಾಗ್ಲವ. ಮಗಳಿಗೆ ಸಂಸ್ಕಾರ ಕೊಡು, ಶಿಕ್ಷಣ ಕೊಡು, ಜೊತೆಯಲ್ಲಿದ್ದು ಗಂಡ ಮಕ್ಕಳ ಅವರ ಪ್ರೀತಿಯನ್ನು ಸಂಪಾದಿಸು, ನೀನು ಪ್ರೀತಿಯನ್ನು ಕೊಡು.
ಖಂಡಿತವಾಗ್ಲೂ ಕೊಡ್ತೀನಿ ನಾನು. ಹ್ಮ್
ಆ್ಯಂಡ್ ಒಂದು ಹೆಣ್ಣಿಗೆ ಸಂಸಾರಸ್ಥಳಾಗಿ ಗಂಡ ಮಕ್ಕಳು ಇದ್ದಾರೆ ಅಂದರೆ ಈ ಸಮಾಜದಲ್ಲಿ ಅದೇ ದೊಡ್ಡ ಗೌರವ.
ಹ್ಮ್
ಆದರೆ ಅದನ್ನು ತಾನೇ ಕಳೆದುಕೊಳ್ಳುವಷ್ಟು ಸ್ವಯಂಕೃತ ಅಪರಾಧಗಳು ಒಳ್ಳೆಯದಲ್ಲ.
ಹೌದು.
ಅದನ್ನು ತಿದ್ದುಕೊಂಡಿದ್ದೀಯಾ, ನಿನ್ಗೆ ಒಳ್ಳೇದಾಗಲಿ ತಾಯಿ. ಶುಭವಾಗ್ಲವ್ವ.
ಹಾ, ಮತ್ತೆ ಇನ್ನೊಂದು, ಹಲೋ.
ಹೇಳುವ.
ಪ್ರತಿ ಹೆಣ್ಮಕ್ಳಿಗೂ ಗಂಡ್ ಮಕ್ಳಿಗೂ ನಾನು ಒಂದೇ ಒಂದ್ ಹೇಳ್ತೀನಿ, ಹೆಣ್ಮಕ್ಳು ಅಷ್ಟೇ, ಬೇರೆ ಥರ್ಡ್ ಪರ್ಸನ್ ಯಾರಾದ್ರೂ ಬಂದ್ರು ಅಂದ್ರೆ ಅವ್ರನ್ನ ಬೇಗ ನಂಬಕ್ ಹೋಗ್ಬಾರ್ದು, ಅವ್ರಿಗೆ ಬೇಗ ಹತ್ರ ಆಗ್ಬಾರ್ದು ನಾವು.
<laughs> ಓಕೆ, ಅನುಭವ ಅನುಭವ <laughs> ಅನುಭವದ ಮಾತು. ಓಕೆ, ಅಂದರೆ ಈ ಥರ್ಡ್ ಪರ್ಸನ್ ಅಂದರೆ ಹೆಂಗೆ, ಯಾವ ಥರ?
ಅಂದ್ರೆ ಅವ್ರ ಅಂದ್ರೆ ಜಾಸ್ತಿ ಅವ್ರಿಗೆ ನಾವು ಸಮಯ ಕೊಡಕ್ ಹೋಗ್ಬಾರ್ದು.
ಅಂದರೆ ಈ ಸೋಷಿಯಲ್ ಮೀಡಿಯಾ ಮೂಲಕ ಪರಿಚಯ ಆದವರು ಅಂತಲ್ಲ? ಅಲ್ಲ, ಈ ಸೋಷಿಯಲ್ ಮೀಡಿಯಾ ಮೂಲಕ ಪರಿಚಯ ಆದವರು ಅಂತಲ್ಲ?
ಹಲೋ. ಹಾ, ಸೋಷಿಯಲ್ ಮೀಡಿಯಾದಲ್ಲೂ ಪರಿಚಯ ಬೇಡ.
ಹ್ಞೂ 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 ಹ್ಞೂ
ಯಾಕಂದ್ರೆ ನಾನು ಅನುಭವದ ಮಾತು ನಾನು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಈಗ ಯಾರೂನು ಅಲ್ಲ, ಮುಖವಾಡ ಹಾಕೊಂಡಿರ್ತಾರೆ ಅಷ್ಟೇನೆ.
Okay okay okay.
Social
ನಿನ್ನ ಧ್ವನಿ ಕಟ್ ಕಟ್ ಆಗ್ತಿದ್ಯವ್ವ.
ಹೌದು, ಅದು ನಾನು ಪಾಠ ಕಲ್ತಿದ್ ಹೋಗ್ಬಿಟ್ಟಿದ್ದೀನಿ.
ನಿನ್ನ ಧ್ವನಿ ಕಟ್ಟಾಯ್ತವ, ಕೇಳಿಸೇ ಇಲ್ಲ ಇಲ್ಲಿವರೆಗೂ ಮಾತಾಡಿದ್ದು. I mean ಇಷ್ಟು ಕಡೆಯಲ್ಲಿ ಮಾತಾಡ್ದಲ್ಲ, ಅದು ಕೇಳಿಸಿಲ್ಲ.
ಹಲೋ.
ಇನ್ನೊಮ್ಮೆ ಇನ್ನೊಮ್ಮೆ ಹೇಳವ್ವ, ಅದೇನು ಸೋಷಿಯಲ್ ಮೀಡಿಯಾದ ಹೇಳದಲ್ಲ?
ಸೋಷಿಯಲ್ ಮೀಡಿಯಾದಲ್ಲಿ ಯಾರೇ ಫ್ರೆಂಡ್ಸ್ ಆದ್ರೂನು ಜಾಸ್ತಿ ಅವ್ರಿಗೆ ಹತ್ರ ಆಗಕ್ ಹೋಗ್ಬೇಡಿ, ಅವರಿಗೆ ಜಾಸ್ತಿ ಸಮಯ ಕೊಡಕ್ ಹೋಗ್ಬೇಡಿ, ಅವ್ರ ಏನಂದ್ರು ನಂಬಕ್ ಹೋಗ್ಬೇಡಿ.
ಹ್ಞೂ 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 ಯಾಕೆ?
ಜಸ್ಟ್ ಎಂಟರ್ಟೈನ್ಮೆಂಟ್ಗೆ ಅಷ್ಟೇ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಿ.
ಓಕೆ,
ಇದೊಂದು ಹೇಳಕ್ ಇಷ್ಟಪಡ್ತೀನಿ.
ಸೊ ಅದನ್ನು ಹೊಸ್ಲಿಂದ ಒಳಗಡೆ ಕರ್ಕೊಳ್ಳೋ ಅಥವಾ ಮನಸ್ಸೊಳಗಡೆ ಕರ್ಕೊಳ್ಳೋ ಪ್ರಯತ್ನ ಬೇಡ ಅಂತ.
ಬೇಡ ಬೇಡ, ಅದರಿಂದ ತುಂಬಾನೇ ದುಃಖ ಇರುತ್ತೆ ಹೊರತು ಖುಷಿ ಅನ್ನೋದು ಏನು ಇರಲ್ಲ ಅದ್ರಲ್ಲಿ.
ಹ್ಞೂ ಅದರಲ್ಲೂ ಈಗಾಗಲೇ ಮದುವೆ ಆಗಿರೋ ಹೆಣ್ಣು ಮಕ್ಕಳಿಗೆ ಇದು ಹೆಚ್ಚು ದೊಡ್ಡ ಕಿವಿ ಮಾತು.
ಹಾ ಹೌದು. ಗಂಡ್ ಮಕ್ಳಿಗೂ ಅಷ್ಟೇ ಬೇಡ, ಅವ್ರ ಗಂಡ್ ಮಕ್ಳು ಅಷ್ಟೇ ಮದ್ವೆ ಆಗಿರ್ತಾರೆ, ಅವ್ರಿಗೂ ಒಂದ್ ಸಂಸಾರ ಇರುತ್ತೆ, ಬೇರೆಯವ್ರ ಜೀವನ ಹಾಳ್ ಮಾಡೋ ಅಂತ ಅವಶ್ಯಕತೆ ಅವ್ರಿಗಿರಲ್ಲ, ಆದ್ರೂನು ಹೋಗ್ತಾರೆ.
ಬ್ಯಾಚುಲರ್ ಹೇಗೋ ನಡೆದೋಗುತ್ತೆ ಅಂತ. ಹ್ಞೂ ಹ್ಞೂ
ಇಬ್ರಿಗೂ ಹೇಳ್ತೀನಿ ನಾನು, ಗಂಡ್ ಮಕ್ಳು ಅಷ್ಟೇ ಹೆಣ್ಮಕ್ಳು ಅಷ್ಟೇ, ಯಾರು ಅತಿಯಾಗಿ ಬೇಡ.
ಓಕೆ, ಬಟ್ ನಿಮ್ಮದು ಈ ಸೋಷಿಯಲ್ ಮೀಡಿಯಾದಿಂದ ಆದ ಎಡವಟ್ಟ?
ಹೌದು.
ಓಕೆ, ಈಗ ಸ್ವಲ್ಪ ಕಡಿಮೆ ಮಾಡಿದ್ದೀರಾ ಸೋಷಿಯಲ್ ಮೀಡಿಯಾ ಬಳಸೋದಾ?
ಸೋಷಿಯಲ್ ಮೀಡಿಯಾದಲ್ಲಿ ನಾನು ಇಲ್ವೇ ಇಲ್ಲ ಇವಾಗ, ಯೂಟ್ಯೂಬ್ ಒಂದೇ ನಂದಿರೋದು.
ಓಕೆ, ಕಾರ್ಯಕ್ರಮ ಕೇಳೋ ಸಲುವಾಗಿ.
ಇದೊಂದಕ್ಕೋಸ್ಕರ ನಾನು ಯೂಟ್ಯೂಬ್ ಯೂಸ್ ಮಾಡ್ತಿದ್ದೀನಿ. ನಿಮ್ದ್ರ ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ಮ ಮನೆಯವ್ರ ಫೋನಲ್ಲಿ ನೋಡ್ಕೋತೀನಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ.
ಓಕೆ, <laughs>
ಈ ನಾನು ನೋಡ್ಕೋಬೇಕು ಅಂದ್ರೆ ಯೂಟ್ಯೂಬ್ ಅಲ್ಲೇ ನೋಡ್ಕೋತೀನಿ ನಾನು.
Beautiful beautiful. So ನೀವು
ಅದೊಂದು ಎಲ್ಲಾರ್ಗು ಹೇಳೋದು ಇದೊಂದೇನೆ.
ಹ್ಮ್ ಹ್ಮ್ ಅಲ್ಲ, ಈಗ ನೋಡಿ ಸೋಷಿಯಲ್ ಮೀಡಿಯಾ
ಯಾಕೆಂದ್ರೆ ನಾವು ನಮ್ಗೋಸ್ಕರ ನಮ್ ಗಂಡದಿರು ನಮ್ಮನ್ನೇ ಪ್ರಾಣ ಅನ್ಕೊಂಡಿರ್ತಾರೆ. ಬಟ್ ನಾವು ತಪ್ಪು ದಾರಿ ಹಿಡ್ದಾಗ ಅವ್ರಿಗೂ ಬೇಜಾರಾಗುತ್ತೆ, ಅವ್ರಿಗೂ ನೋವು ಕೊಡ್ತೀವಿ ನಾವು, ನಾವು ನೋವು ತಿಂತೀವಿ.
ಹ್ಮ್ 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 ಹ್ಮ್
ಅದ್ ಬೇಡ ಅಂತ ಅಷ್ಟೇ.
ಓಕೆ, ಬಟ್ ಈ ವಿಚಾರ ನಿಮ್ಮಲ್ಲೇ ಹುಟ್ಟಿ ನಿಮ್ಮಲ್ಲೇ ಸತ್ತು ಹೋಯ್ತಾ ಅಥವಾ ಹೊರಗಡೆ ಗೊತ್ತಾಗ್ಲಿಲ್ವಾ?
ಹೇಳಿ, ಹಲೋ, ಹೇಳಿ.
ಕೇಳಿಸ್ತಾ ಇದೆಯೇನಮ್ಮ? ಹಲೋ, ಕೇಳಿಸ್ತಾ ಇದೆಯಾ?
ಹಲೋ, ನಿಮ್ ವಾಯ್ಸ್
ಕೇಳಿಸ್ತಾ ಇದೆಯಾ ಈಗ?
ಹಲೋ,
ಕೇಳಿಸ್ತಾ ಇಲ್ವಾ?
ಹಲೋ,
ಯಾಕೋ ಕೇಳಿಸ್ತಾ ಇಲ್ಲ. ಕೇಳಿಸ್ತಾ ಇದೆಯಾ ಈಗ?
ಹಲೋ.
ಒಂದು ನಿಮಿಷ, ಒಂದು ನಿಮಿಷ ಆಗಿರೋ, ಒಂದು ನಿಮಿಷ ಇರವ. ನಾರಾಯಣ, ಪಾಪ ಕರೆ ಕಟ್ಟಾಗಿದೆ. ಬಹಳ ಚೆನ್ನಾಗಿ ಮಾತಾಡಿದ್ರು. ಎಷ್ಟು ಖುಷಿ ಆಯಿತು ನೋಡಿ. ಧರ್ಮದ ದಾರಿಯಲ್ಲಿರೋರ್ಗೆ ಸಹಜವಾಗಿ ಆ ನಗು ಬರುತ್ತೆ, ಸಂತೋಷ ಬರುತ್ತೆ. ಅಯ್ಯೋ, ನಾನು ಹಂಗೆ ತಪ್ಪು ಮಾಡ್ತಿದ್ದೆ, ಈಗ ನಾನು ಅದನ್ನು ತಿದ್ದುಕೊಂಡೆ, ಈಗ ನಾನು ಚೆನ್ನಾಗಿದ್ದೀನಿ. ಈಗ ತಪ್ಪು ಮಾಡಿದ್ದಾರೆ ಈ ಹಿಂದೆ ಅನ್ನೋ ಕಾರಣಕ್ಕೆ ಈಕೆಯನ್ನು ದ್ವೇಷಿಸಬೇಕು, ಇಲ್ಲಪ್ಪ ಬದಲಾಗಿದ್ದಾರೆ ಅನ್ನೋ ಕಾರಣಕ್ಕೆ ಖುಷಿ ಪಡಬೇಕು. ಇವೆರಡು ವಿಚಾರಗಳು ಎದುರುಗಡೆ ಬಂದಾಗ ಬದಲಾವಣೆಯನ್ನು ಸ್ವೀಕರಿಸಿ ಬದಲಾವಣೆಯನ್ನು ಸ್ವಾಗತಿಸಬೇಕು. ಎಷ್ಟು ಬದಲಾದರೂ ಕೂಡ ಅಯ್ಯೋ ಹೋದ ವರ್ಷ ಏನು ಮಾಡಿದ್ಲು ಗೊತ್ತಾ ಇವಳು ಅನ್ಬಾರ್ದು. ಇದು ಹೀಗೆ ಮನುಷ್ಯನ ಮನಸ್ಥಿತಿ ಹಂಗಾಗ್ಬಿಡುತ್ತೆ. ಹಿಂದೆ ತಪ್ಪಾಗಿರುತ್ತೆ, ಬಟ್ ಈಗ ಅದನ್ನು ತಿದ್ಕೊಳ್ಬೇಕು ಅಂತ ಇರುತ್ತೆ. ಹಾಗೆ ತಿದ್ಕೊಳ್ಳೋ ವಿಚಾರ ಬಂದಾಗ ಅವ್ರು ತಿದ್ಕೊಂಡಿರ್ತಾರೆ ಕೂಡ. ಬಟ್ ಜನ ಏನು ಮಾಡ್ತಾರೆ, ಹಳೇ ತಪ್ಪು ಮಾಡಿದ್ದನ್ನೇ ನೆನ್ಪಿಟ್ಕೊಳ್ತಾರೆ. ಯಾರಿಗೊಬ್ಬ ಜೈಲಿಗೆ ಹೋಗಿ ಬಂದ, ಬದಲಾದ, ಪಾಪ ಪಶ್ಚಾತ್ತಾಪ ಆಯಿತು, ಜೀವನ ಹೊಸ್ದಾಗಿ ಕಟ್ಕೊಳ್ಬೇಕು ಅಂತ ಬಂದ. ಆದರೆ ಅವನನ್ನು ಇವನು ಜೈಲಿಗೆ ಹೋಗಿ ಬಂದವನು ಇವನು ಸರಿ ಇಲ್ಲ ಅಂತ ನೋಡ್ತಾರೆ. ಅವನಲ್ಲಿ ಏನಾದರೂ ಬದಲಾವಣೆ ಆಗಿರ್ಬೋದು ಅಂತ ನಾವು ಯೋಚನೆ ಮಾಡ್ತೀವ? ಇಲ್ಲ, ಯೋಚನೆ ಮಾಡಲ್ಲ. ಇಲ್ಲ ರೀ, ಅವನು ಭಾಳ ಸರಿ ಇದ್ದಾನೆ, ಒಳ್ಳೆಯವನಾಗಿದ್ದಾನೆ ಅಂದಾಗ, ಒಳ್ಳೆಯವನಾಗಿದ್ದಾನೆ, ಅದರ ವಿಷಯ ಗೊತ್ತಾ, ಹೋದ ವಾರ ಏನು ಮಾಡಿದ ಗೊತ್ತಾ, ಹೋದ ತಿಂಗಳು ಹೋದ ವರ್ಷ, ನಮಗೆ ಅದೇ ನೆನಪಿರುತ್ತೆ. ಈಗ ಬದಲಾಗಿರೋದು ಬೇಕಾಗಿಲ್ಲ ನಮಗೆ. ಹಾಗಾಗಿ ನೋಡಿ, ಇವ್ರ ಮಾತು ಎಷ್ಟು ಚೆನ್ನಾಗಿ ಎಲ್ಲ ಹೆಣ್ಮಕ್ಳಿಗೂ ಒಂದು ಪಾಠವಾಗಬೇಕು. ತಪ್ಪು ಮಾಡಿದ್ದು ಹೌದು, ಹಾಗಂತ ನೀವು ತಪ್ಪು ಮಾಡಿ ಆಮೇಲೆ ತಿದ್ದುಕೊಳ್ಳಿ ಅಂತಲ್ಲ. ತಪ್ಪು ಮಾಡಿದಾಗ ಏನು ನರಕ ಅನುಭವಿಸಿದ್ರು ಅವ್ರ ಕತೆ ಹೇಳದೆ ಹೋದರೂ ಕೂಡ ಅವ್ರ ಮಾತಲ್ಲಿ ಅದು ವ್ಯಕ್ತವಾಗ್ತಾ ಇತ್ತು. ಈಗ ನನ್ನ ಗಂಡ ನನ್ನ ಮಕ್ಕಳು, ನಾವು ಬಹಳ ಖುಷಿಯಾಗಿದ್ದೀವಿ. ಆಕೆ ಮಾತು ಕೇಳಲಿಕ್ಕೆ ಬಹಳ ಸಂತೋಷ ಆಗುತ್ತೆ. ಅದಕ್ಕೆ ಧರ್ಮದ ದಾರಿಯನ್ನು ಬಿಡಬಾರ್ದು ಮನುಷ್ಯ. ಒಳ್ಳೆಯದಾಗಲಿ.